ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇತ್ತೀಚೆಗೆ ಮನೇಲಿ ಜಿರಳೆ, ಹಲ್ಲಿ ಎಲ್ಲರ ಮನೆಯಲ್ಲೂ ಕಾಮನ್ನಾಗಿ ಇದ್ದೇ ಇರುವಂಥದ್ದು ಇದು ಗೊತ್ತಿರಬೇಕು ನಿಮಗೆ. ಕೆಲವೊಂದು ಮೆಡಿಸನ್ ಸಿಕ್ಕಿದ್ರೂ ಕಂಟ್ರೋಲ್ ಆಗಲ್ಲ. ಇಂಥ ಇದಕ್ಕೆ ಮನೆಯಲ್ಲಿ ಒಂದು ಸಿಂಪಲ್ಲಾಗಿ ಒಂದು ಮನೆಮದ್ದನ್ನು ಹೇಳ್ಕೊಡ್ತೀನಿ. ಮನೆ ಮದ್ದು ಅಂದರೆ ನಮಗೆ ಮದ್ದಲ್ಲ, ಬಟ್ ಇದು ಜಿರಳೆಗೆ, ಹಲ್ಲಿಗೆ, ಹೆಗ್ಗಣ, ಇಲಿ ಇವೆಲ್ಲ ಬಂದಾಗ ಮನೆಯಲ್ಲಿ ಫಸ್ಟೇ ಹೇಳ್ತೀನಿ ನಾನು. ಏನಪ್ಪ ಅಂತ ಅಂದರೆ, ಯಾವುದೇ ಕಾರಣಕ್ಕೂ ಇದು ಮಕ್ಕಳಿಗೆ ಸಿಗದೇ ಇರೋ ರೀತಿ ನಾವು ಯೂಸ್ ಮಾಡಬೇಕು. ಕೆಲವರೆಲ್ಲ ತೋರಿಸ್ತಾರೆ, ಆ ವಿಡಿಯೋ ಈ ವಿಡಿಯೋ ಅಂತ ತೋರಿಸ್ತಾರೆ, ಮಕ್ಕಳಿಗೆ ಗೊತ್ತಾಗಲ್ಲ. ಅದ್ರ ಜೊತೆಗೆ ಏನಾದ್ರು ಮಿಕ್ಸ್ ಮಾಡಿ ಇಟ್ಟಾಗ ಮಕ್ಕಳುಗಳು ತಿನ್ನುವಂಥ ಚಾನ್ಸಸ್ಸು ತುಂಬಾ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋವಂಥದ್ದು, ಆದಷ್ಟು ಈ ಥರ ಎಲ್ಲ ಮಾಡೋವಾಗ ನೀವು ಖಂಡಿತವಾಗ್ಲೂ ಹುಷಾರಾಗಿ ಅದನ್ನೆಲ್ಲ ಯೂಸ್ ಮಾಡಬೇಕು. ಮಕ್ಕಳಿಗೆ ತುಂಬ ಅಂದರೆ ತುಂಬಾ ಬುದ್ಧಿ ಕಡಿಮೆ ಇರುತ್ತೆ, ಹಂಗಾಗಿ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ತಿಂದೇ ಇರೋ ರೀತಿ ನೋಡಿಕೊಂಡು ಸ್ವಲ್ಪ ಆದಷ್ಟು ದೂರದಲ್ಲೇ ಇಟ್ಟು ಇದು ಮಾಡ್ಕೋಬೇಕು, ಯಾರಿಗೂ ಕೂಡ ಅದು ಗೊತ್ತಾಗಲ್ಲ. ಸೊ ಫಸ್ಟು ಇದಕ್ಕೆ ಬರೋಣ, ವಿಷಯಕ್ಕೆ ಬರೋಣ. ಬಾಳೆಹಣ್ಣು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಯಾವುದೇ ಥರದ ಬಾಳೆಹಣ್ಣಾದರೂ ಪರವಾಗಿಲ್ಲ. ಬಾಳೆಹಣ್ಣಲ್ಲಿ ತುಂಬ ವೆರೈಟೀಸ್ ಇರುತ್ತೆ. ಪಚ್ಚ ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು, ಸ್ವಲ್ಪ ಹಣ್ಣಾಗಿದ್ರೂ ಪರವಾಗಿಲ್ಲ ಬಾಳೆಹಣ್ಣು. ಹಾಗೆ ಸುಣ್ಣ, ಎಲೆ ಅಡಿಕೆ ಹಾಕೊಳ್ಳೋರ ಮನೇಲಿ ಕಾಮನ್ನಾಗಿ ಸುಣ್ಣ ಇದ್ದೇ ಇರುತ್ತೆ, ಸೋಡಾ ಇದ್ದೇ ಇರುತ್ತೆ, ಅಡುಗೆ ಸೋಡಾ. ಬಾಳೆಹಣ್ಣನ್ನು ನಾನು ವಿಡಿಯೋ ಮಾಡೇ ತೋರಿಸ್ಬೋದಾಯಿತು, ಮಾಡೋದಕ್ಕಿಂತ ಹೇಳಿದ್ರೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ಅನ್ನೋ ವಿಚಾರಕ್ಕೆ ಹಾಗೇನೇ ಮಾಡಿ, ಹಾಗೇನೇ ಬಾಯಲ್ಲೇ ಹೇಳಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇರೋವಂಥದ್ದು. ಬಾಳೆಹಣ್ಣು, ಸೋಡಾ, ಆಮೇಲೆ ಸುಣ್ಣ. ನೀವು ಒಂದು ಬಾಳೆಹಣ್ಣ ತಗೊಂಡು ಸ್ವಲ್ಪ ಅರ್ಧ ತಗೊಂಡು, ನಿಮ್ಮ ಮನೆಯಲ್ಲಿ ಹಲ್ಲಿ ಜಿರಳೆ ಇದೆಲ್ಲ ಜಾಸ್ತಿ ಇತ್ತು ಅಂತ ಅಂದರೆ ನೋಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಕರ್ಪೂರನೂ ಯೂಸ್ ಮಾಡ್ಬೋದು. ಕೆಲವರು ಕರ್ಪೂರ ಹಾಕ್ತಾರೆ, ಈ ಇದಕ್ಕೆ ಸ್ಮೆಲ್ಲಿಗೆ ಹಲ್ಲಿಗಳು ಇದೆಲ್ಲ ಬರಲ್ಲ ಅಂತ ಹಾಕ್ತಾರೆ. ಆಮೇಲೆ ಕೆಲವರು ಈ ಜಿರಳೆ ಔಷಧಿ, ಸಾರಿ, ಸೊಳ್ಳೆ ಬತ್ತಿ ಅಂತ ಬರುತ್ತೆ, ರೌಂಡ್ ರೌಂಡಿಗೆ ಸ್ವಲ್ಪ ಇದ್ರ ಥರ ಇರುತ್ತೆ, ಅದು ಬರುತ್ತೆ, ಕಾಯಿಲ್ ಅಂತ ಏನು ಹೇಳ್ತಾರೆ ಅದು, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಬೋದು. ಮಿಕ್ಸ್ ಮಾಡಿ ನೀವು ಯಾವ್ದಾದ್ರು ಮನೇಲಿ ಒಂದಿತ್ತು ಅಂದರೂ ಪರವಾಗಿಲ್ಲ, ಹೆಗ್ಣಕ್ಕೆ ಒಳ್ಳೆ ಬೆಟರು ಮದ್ದು ಅಂತ ಅಂದರೆ ಅದಕ್ಕೆ ಬಾಳೆಹಣ್ಣು ಅದೆಲ್ಲ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ಬಾಳೆಹಣ್ಣು ಜೊತೆಗೆ ನೀವು ಸುಣ್ಣ ಸೇರಿಸಿ ಇಟ್ಟರೆ ಈ ಜಿರಳೆ ಮತ್ತು ಹೆಗ್ಗಣ ಬರಲ್ಲ.
ಹಲ್ಲಿಗೆ ಸ್ಮೆಲ್ಲು ಜಾಸ್ತಿ ಇಷ್ಟ ಆಗಲ್ಲ. ಹಾಗಾಗಿ ಈ ಸೊಳ್ಳೆ ಬತ್ತಿ ಅಂತ ಏನಿರುತ್ತೆ, ಸೊಳ್ಳೆ ಬತ್ತಿ ಇದನ್ನು ಮಿಕ್ಸ್ ಮಾಡಿ ನೀವು ಬಾಳೆಹಣ್ಣಿಗೆ ಇದೆಲ್ಲ ಚೆನ್ನಾಗಿ ಕುಟ್ಟಿ ನುಣ್ಣಗೆ ಪೌಡರ್ ಮಾಡಾಕಿ ಚೆನ್ನಾಗಿ ಕೈನಲ್ಲಿ ಕಲಸಿ, ಇಲ್ಲಾಂದರೆ ಸ್ಪೂನಲ್ಲಿ ಕಲಸಿ ಅದನ್ನು ನೀವು ಉಂಡುಂಡೆ ಥರ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಸ್ವಲ್ಪ ಮೂಲೆಗಳಲ್ಲಿ ಇಟ್ಟರೆ ಬೆಟರು ಮದ್ದು ಅಂತ ಹೇಳ್ಬೋದು. ಯಾಕಂದರೆ ಇದರಿಂದ ಸೊಳ್ಳೆನೂ ಕಂಟ್ರೋಲ್ ಆಗುತ್ತೆ. ಇದು ಆದಷ್ಟು ಮಕ್ಕಳಿಂದ ದೂರ ಇರಿಸ್ಬೇಕು. ಗೊತ್ತಲ್ಲ, ಸೊಳ್ಳೆ ಮದ್ದು ಇವೆಲ್ಲ ಸ್ವಲ್ಪ ತುಂಬಾ ಹೆವಿ ಪಾಯ್ಸನ್ ಇರುತ್ತೆ. ಆದಷ್ಟು ಹುಷಾರಾಗಿರಬೇಕು. ಯಾಕಂದರೆ ಮಕ್ಕಳು ಅಕಸ್ಮಾತಾಗಿ ಬಾಯಿಗೆ ಹಾಕ್ಕೊಂಡ್ರೂ ತುಂಬ ತೊಂದರೆ ಆಗ್ಬಿಡುತ್ತೆ. ಸ್ವಲ್ಪ ಎಲ್ಲಾದರೂ ಮೇಲ್ಗಡೆ ಇಡೋ ಅಂಥದ್ದನ್ನ ನೋಡಿಕೊಂಡು ನೀವು ಕೂಡ ಅದನ್ನು ಖಂಡಿತವಾಗ್ಲೂ ಮಾಡಿಕೊಂಡ್ರೆ ಇದು, ನಾನು ಕೂಡ ತುಂಬ ಸತಿ ಮಾಡ್ಕೊಂಡಿದ್ದೀನಿ, ಇದನ್ನು ವರ್ಕ್ ಆಗಿದೆ, ರಿಸಲ್ಟ್ ಕೂಡ ಚೆನ್ನಾಗಿ ಸಿಕ್ತು ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಾಳೆಹಣ್ಣು ಕರ್ಪೂರ ಹಾಕಿದ್ರೆ ಸೊಳ್ಳೆ ಬರಲ್ಲ. ಹಾಗೆ ಹೆಗಣಕ್ಕೆ, ಇಲಿಗೆ, ಆಮೇಲೆ ನೀವು ಸುಣ್ಣ ಏನಿರುತ್ತೆ, ಸುಣ್ಣ ಸೋಡಾ ಹಾಕಿ ಮಿಕ್ಸ್ ಮಾಡಿದ್ರೆ ಅವು ತಿಂದಾಗ ಗಂಟ್ಲಲ್ಲಿ ಕಟ್ಕೊಂಡು ಅದು ಸತ್ತೋಗ್ಬಿಡುತ್ತೆ. ನೀವು ಸೊಳ್ಳೆ ಮತ್ತು ಇದು ಬೇಕು ಅಂತ ಅಂದರೆ ಹಲ್ಲಿಗಳಿಗೆ ಸ್ಮೆಲ್ಲು ಸೊಳ್ಳೆ ಬತ್ತಿ ಅಂತ ಸಿಗುತ್ತಲ್ಲ, ಅದನ್ನು ಹಾಕಿದ್ರೆ ಅದು ಬರಲ್ಲ. ನೀವು ಇದರಲ್ಲಿ ಯಾವ್ದು ಬೇಕಾದ್ರೂ ಯೂಸ್ ಮಾಡಿಕೊಂಡು ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.